ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, can bank cheat? ಬ್ಯಾಂಕ್ಗಳು ಗ್ರಾಹಕರನ್ನು ಮೋಸ ಮಾಡುತ್ತಾ ಇಲ್ವಾ? ಈ ಒಂದು ವಿಡಿಯೋನ ಸುವಿಸ್ತಾರವಾಗಿ ನೀವು ನೋಡಿ, ಹಲವಾರು ಮಾಹಿತಿನ ಹಂಚ್ಕೊಳ್ತೇನೆ. ಅದಾದ ಬಳಿಕ ಈ ಒಂದು ಪ್ರಶ್ನೆಗೆ ತಕ್ಕಂಥ ಉತ್ತರವನ್ನು ನೀವೇ ಕಮೆಂಟ್ನಲ್ಲಿ ವ್ಯಕ್ತಪಡಿಸಿ ಅಂತ ಹೇಳ್ತಾ ಈ ಒಂದು ಸಂಚಿಕೆನ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ youtube ಚಾನಲ್ ಆದಂತಹ KFETA Kannada YouTube ಚಾನಲ್ನ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಪರಿವಾರದವರಿಗೂ ಮತ್ತು ನಿಮ್ಮ ನೆಂಟರಿಗೂ ಹಾಗೆ ನಿಮ್ಮ ಜೊತೆಗೆ ಕೆಲಸ ಮಾಡುವಂಥ ಸಹೋದ್ಯೋಗಿಗಳಿಗೂ ಸಹ ಈ ವಿಡಿಯೋಸ್ಗಳನ್ನೆಲ್ಲ ಶೇರ್ ಮಾಡಿ ಅವ್ರಿಗೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆನ ಪ್ರಾರಂಭಿಸ್ತಾ ಇದ್ದೇನೆ. ಸ್ನೇಹಿತರೆ, ನಮಗೆಲ್ಲರಿಗೂ ಗೊತ್ತಿರುವಂಥ ಒಂದು ವಿಷಯ ಏನು ಅಂದರೆ, ಪ್ರೈಮರಿ ಮತ್ತು ಸೆಕೆಂಡರಿ ಮಾರ್ಕೆಟ್ ಬಗ್ಗೆ ನಮಗೆ ಮಾಹಿತಿ ಇರಬಹುದು, ತುಂಬ ಜನಕ್ಕೆ ಇಲ್ಲದೇನೂ ಇರ್ಬೋದು. ಪ್ರೈಮರಿ ಮಾರ್ಕೆಟ್ ಅಂದರೆ ನಾವು ತಗೊಳ್ಳುವಂಥ ಒಂದು ವಸ್ತು ಏನಿದೆ ಅದು ಸಾರ್ವಜನಿಕವಾಗಿ ಲಭ್ಯವಾಗಿರುವಂಥ ಒಂದು ವ್ಯವಸ್ಥೆ ಏನಿದೆ ಅದನ್ನು ನಾವು ಪ್ರೈಮರಿ ಮಾರ್ಕೆಟ್ ಅಂತ ಹೇಳ್ತೀವಿ. ಅದೇ ಸೆಕೆಂಡರಿ ಮಾರ್ಕೆಟ್ ಅಂದರೆ ಗೌಪ್ಯವಾದಂತಹ ಸೀಮಿತವಾದಂತಹ ಎಲ್ಲೆಯಲ್ಲಿರುವಂತಹ ಒಂದು ವಹಿವಾಟನ್ನು ನಾವು ಈ ಒಂದು ಸೆಕೆಂಡರಿ ಮಾರ್ಕೆಟ್ ಅಂತ ಹೇಳ್ತೀವಿ. ಈ ಎರಡು ಟರ್ಮನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಈಗ ಮುಂದೆ ಒಂದೊಂದೇ ವಿಷಯಗಳನ್ನು ಹೇಳಲಿಕ್ಕೆ ಮುಂದಾಗ್ತೇನೆ. Short Term debt instruments ಅಂತ ಇದೆ. ಈ ಒಂದು ಡೆಟ್ ಇನ್ಸ್ಟ್ರೂಮೆಂಟ್ಸ್ ಅನ್ನೋದು ಒಂದು ವರ್ಷದ ಕೆಳಗೆ, ಅಂದರೆ ಒಂದು ವರ್ಷದ ಒಳಗಡೆ ಮೆಚ್ಯೂರ್ ಆಗುವಂಥ ಒಂದು ಇನ್ಸ್ಟ್ರೂಮೆಂಟ್ಸ್ಗಳಾಗಿದೆ, ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಸ್ಗಳಾಗಿದೆ. ಇದನ್ನು ನಾವು Money Market ಅಂತ ಹೇಳ್ತೀವಿ. ಈ Money Market ಅಂದರೆ ಏನು ಅನ್ನೋದನ್ನು ಸುವಿಸ್ತಾರವಾಗಿ ಅದರಲ್ಲಿರುವಂಥ ಬಗೆಗಳ ಬಗ್ಗೆ ಮತ್ತು ಯಾವ್ಯಾವ ರೀತಿಯಾದಂಥ ಹಣಕಾಸಿನ ಯಂತ್ರಗಳಿದೆ ಅನ್ನೋದರ ಬಗ್ಗೆ ಎಲ್ಲ ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಒಂದು ಸಂಸ್ಥೆ, ಹಣಕಾಸಿನ ಸಂಸ್ಥೆ, ಅದು ಬ್ಯಾಂಕ್ ಆಗಿರಲಿ, ಫೈನಾನ್ಷಿಯಲ್ ಕಂಪನಿ ಆಗಿರಲಿ, NBFC ಆಗಿರಲಿ, ಅಥವಾ ಒಂದು ಸೊಸೈಟಿ ಆಗಿರಲಿ, ಯಾವುದೇ ಒಂದು ಸಂಸ್ಥೆ ಆಗಿದ್ದರೂ ಸಹ ದ್ರವ್ಯತ್ವದ ಮೇಲೆ ಆ ಸಂಸ್ಥೆ ನಡೆಯುತ್ತೆ. ಅಂದರೆ ದ್ರವ್ಯತ್ವ ಅಂದರೆ ನಾವು ಲಿಕ್ವಿಡಿಟಿ ಅಂತ ಕರಿತೀವಿ, ಹಣದ ಹರಿವು. ಸೊ ಆ ಹಣದ ಹರಿವು ಹೆಚ್ಚಾಗಿದ್ದಲ್ಲಿ, ಆ ಹಣ ಹೆಚ್ಚಾಗಿ ಆ ಒಂದು ಸಂಸ್ಥೆಯಲ್ಲಿ ಉಳ್ಕೊಂಡಿದ್ದಲ್ಲಿ ಆ ಒಂದು ಸಂಸ್ಥೆ ಲಾಭದಾಯಕ ಸಂಸ್ಥೆಯಾಗಿ ನಮಗೆ ಗೋಚರಿಸುತ್ತೆ. ಅದೇ ರೀತಿ ಇನ್ನೊಂದು ಸಂಸ್ಥೆ ಹಣವನ್ನು ಪಡ್ಕೊಳ್ತಾ ಇದ್ರೂ ಸಹ, ಅಥವಾ ಸಾಲವನ್ನು ಕೊಟ್ಟಿದೆ, ಸಾಲದ ಮೂಲಕ ಬಡ್ಡಿಯನ್ನು ಪಡ್ಕೊಳ್ತಾ ಇದ್ರೂ ಸಹ ಅದರ ಬಳಿ ತಕ್ಕ ಪ್ರಮಾಣದಲ್ಲಿ ದ್ರವ್ಯತ್ವ ಅಂದರೆ ಲಿಕ್ವಿಡಿಟಿ ಇಲ್ಲದ ಒಂದು ಕಾರಣದಿಂದ ಏನಾಗುತ್ತೆ ಅಂದರೆ ಆ ಒಂದು ಸಂಸ್ಥೆ ಡೆಟ್ ರಿಡನ್ ಆಗಿರುತ್ತೆ, ಅಂದರೆ ಸಾಲಗಾರ ಸಂಸ್ಥೆ ಆಗಿರುತ್ತೆ ಅನ್ನುವಂಥ ವಿಚಾರ. ಈ ಒಂದು ಪರಿಸ್ಥಿತಿ ಬ್ಯಾಂಕ್ಗಳಿಗೂ ಬರ್ಬೋದು. ಲಾಭದಾಯಕವಾದಂಥ ಬ್ಯಾಂಕ್ಗಳು ಇದೆ, ಹಾಗೆ ಸಾಲಗಾರವಾಗಿ bank ಸಹ ಸಾಲ ಮಾಡುವಂತಹ ಹಲವಾರು ನಿದರ್ಶನಗಳಿದೆ. ಸೊ ಈ ರೀತಿಯಾಗಿ ಲಿಕ್ವಿಡಿಟಿಯನ್ನು ಕೊಡೋದ್ರ ಮೂಲಕ, ಅಂದರೆ ಯಾವ bank ಸಮೃದ್ಧವಾಗಿದೆಯೋ ಅವರ ಬಳಿ ಇರುವಂಥ ಹಣವನ್ನು ಬೇಕಿರುವಂತಹ ಬ್ಯಾಂಕ್ಗಳಿಗೆ, ಅಂದರೆ ಹಣದ ಅವಶ್ಯಕತೆ ಇರುವಂತಹ ಬ್ಯಾಂಕ್ಗಳಿಗೆ ಈ ಒಂದು ಹಣವನ್ನು ವರ್ಗಾವಣೆ ಮಾಡುತ್ತೆ. ಆ ಒಂದು ಹಣ ವರ್ಗಾವಣೆ ಮಾಡೋದಷ್ಟೇ ಅಲ್ಲದೆ ಮರುಪಾವತಿ ಒಂದು ಬಡ್ಡಿಯ ಮೂಲಕ ವಾಪಸ್ ಇಸ್ಕೊಳ್ಳುತ್ತೆ. ಉದಾಹರಣೆಗೆ ಬ್ಯಾಂಕ್ ಎ, ಬ್ಯಾಂಕ್ ಬಿ ಅಂತ ಇದೆ. ಎ ಬ್ಯಾಂಕ್ ಹಣವನ್ನು ಬಿ ಬ್ಯಾಂಕಿಗೆ ಕೊಡ್ತು, ಬಿ ಬ್ಯಾಂಕ್ ತನ್ನ ಚಟುವಟಿಕೆಗಳಲ್ಲೆಲ್ಲ ಅದನ್ನು ಬಳಸ್ಕೊಳ್ಳುತ್ತೆ. ಆದ ಬಳಿಕ ಬ್ಯಾಂಕ್ ಎಗೆ ಬಡ್ಡಿ ಸಮೇತ ಹಣವನ್ನು ಹಿಂದಿರುಗಿಸುತ್ತೆ ಅನ್ನುವಂಥ ವಿಚಾರ. ಇದರ ಅವಧಿ ಏನು? ತುಂಬ ಶಾರ್ಟ್ ಟರ್ಮ್ ಆದಂಥ ಒಂದು ಅವಧಿ ಇರುತ್ತೆ, ಕೆಲವು ದಿನಗಳು ಅಥವಾ ಕನಿಷ್ಠ ಓವರ್ ನೈಟ್, ಅಂದರೆ ಒಂದು ದಿನದ ಒಂದು ಸಮಯ ಕೂಡ ತಗೊಳುತ್ತೆ ಅನ್ನುವಂಥ ವಿಚಾರ. ಅದರ ಮೂಲಕ ತನ್ನ ಲಿಕ್ವಿಡಿಟಿಯ ಒಂದು ಪ್ರಾಬ್ಲಮನ್ನು ನೀಗಿಸ್ಕೊಳ್ಳುತ್ತೆ ಈ ಬ್ಯಾಂಕು. ಇದು ಮೊದಲನೇ ಒಂದು ಹಣಕಾಸಿನ ಯಂತ್ರ. ಈ ಒಂದು ಹಣಕಾಸಿನ ಯಂತ್ರದ ಹೆಸರು Call Money ಅಂತ ಹೇಳಿ. ಎರಡನೇ ಒಂದು ಹಣಕಾಸಿನ ಯಂತ್ರದ ಹೆಸರು ಟ್ರೆಷರಿ ಬಿಲ್ಸ್ ಅಂತ. ಈ ಟ್ರೆಷರಿ ಬಿಲ್ಸ್ ಅನ್ನೋದೇನು ಅಂದರೆ, RBI ಬಂದ್ಬಿಟ್ಟು ಗೌರ್ಮೆಂಟ್ ಆಫ್ India ಒಂದು ಪರವಾಗಿ ಈ ಟ್ರೆಷರಿ ಬಿಲ್ಸನ್ನು ನೀಡುತ್ತೆ. ಇದನ್ನು tbills ಅಂತ ಸಹ ಕರಿತೇವೆ. ಇದನ್ನು ನೀವು ಸೆಕೆಂಡರಿ ಮಾರ್ಕೆಟ್ನಲ್ಲೂ ಸಹ ಸಾಧಾರಣವಾದಂಥ ಒಬ್ಬ ಪ್ರತ್ಯೇಕವಾದಂಥ ಹೂಡಿಕೆದಾರ, ರಿಟೇಲ್ ಇನ್ವೆಸ್ಟರ್ ಇದನ್ನು ತೊಗೊಬೋದು, ಬ್ಯಾಂಕ್ ತೊಗೊಬೋದು, ಹಣಕಾಸಿನ ಸಂಸ್ಥೆ ತೊಗೊಬೋದು, ಮತ್ತು ಇತರೆ ಸಂಘ ಸಂಸ್ಥೆಗಳು ಸಹ ಈ ಟ್ರೆಷರಿ ಬಿಲ್ಲನ್ನು ತೊಗೊಬೋದು. ಇದರ ಒಂದು ಅವಧಿ ಏನಿದೆ, ಇದು ಶಾರ್ಟ್ ಟರ್ಮ್ ಆದಂಥ ಒಂದು ಹಣಕಾಸಿನ ಯಂತ್ರ, ತುಂಬ ಲೋ ರಿಸ್ಕ್ ಆಗಿರುವಂಥ ಒಂದು ಹಣಕಾಸಿನ ಯಂತ್ರ, ಸೇಫ್ ಆಗಿರುವಂಥ ಯಂತ್ರ, ಹಾಗೆಯೇ ತುಂಬ ಕಡಿಮೆ ಪ್ರಮಾಣದಲ್ಲಿ ಇದರಲ್ಲಿ ಬಡ್ಡಿ ಸಿಗುತ್ತೆ ಅನ್ನುವಂಥ ವಿಚಾರ. ಇದರ ಒಂದು ಅವಧಿ ಏನು ಅಂತ ನೋಡೋದಾದರೆ, ಒಂದು 14 ದಿನ, 91 ದಿನದ ಅವಧಿ ಇದೆ ಟಿ ಬಿಲ್, ಹಾಗೆ 182 ದಿನದ ಟಿ ಬಿಲ್ ಇದೆ, 364 ದಿನದ ಟಿ ಬಿಲ್ ಇದೆ. 4 ಕ್ಯಾಟಗರಿ ಇದೆ. ಸೊ ಈ ಒಂದು 4 ಕ್ಯಾಟಗರಿಗೆ ಅನ್ವಯವಾಗಿ ಆ ಒಂದು ಟಿ ಬಿಲ್ ಅನ್ನುವಂಥ ಒಂದು ಹಣಕಾಸಿನ ಯಂತ್ರ ಮೆಚ್ಯೂರಿಟಿ ಆಗುತ್ತೆ ಅನ್ನುವಂಥ ಒಂದು ವಿಷಯ. ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನಾವು ಉದಾಹರಣೆ ನೋಡೋಣ. ಒಬ್ಬ ವ್ಯಕ್ತಿ ಇರ್ತಾರೆ, ಆ ವ್ಯಕ್ತಿ ಈ ರೀತಿ ಟಿ ಬಿಲ್, ಟ್ರೆಷರಿ ಬಿಲ್ಲನ್ನು ತೊಗೊತಾರೆ. ಟ್ರೆಷರಿ ಬಿಲ್ಲನ್ನು ತೊಗೊಂಡಾಗ ಆ ಒಂದು ವ್ಯಕ್ತಿ ಏನಿದ್ದಾರೆ, 1000 ರೂಪಾಯಿ ಟ್ರೆಷರಿ ಬಿಲ್ಲನ್ನು 900 ರೂಪಾಯಿ ಖರೀದಿ ಮಾಡ್ತಾರೆ ಅಥವಾ 800 ರೂಪಾಯಿ ಖರೀದಿ ಮಾಡ್ತಾರೆ. ಡಿಸ್ಕೌಂಟೆಡ್ ಪ್ರೈಸಿಗೆ ಆ ಒಂದು ಟ್ರೆಷರಿ ಬಿಲ್ಲನ್ನು ಮಾರಲಾಗುತ್ತೆ ಅನ್ನುವಂಥ ವಿಚಾರ. ಆ ಒಂದು ಅವಧಿ ಮೆಚುರಿಟಿ, ಟ್ರೆಷರಿ ಬಿಲ್ಲಿನ ಮೆಚುರಿಟಿ ಏನಿದೆ 90 ದಿನ, 91 ದಿನದ ಬಳಿಕ ಆ ಮೆಚುರಿಟಿ ಆದ ಬಳಿಕ ಬರುವಂಥ ಹಣ ಏನಿದೆ ಅದು ಆ ಬಾಕಿ ಇರುವಂಥ ಒಂದು ಡಿಫ್ರೆನ್ಸ್ ಅಮೌಂಟ್ 200 ರೂಪಾಯಿ ಅಂತ ಏನಿದೆಯೋ ಆ 200 ರೂಪಾಯಿ ಅನ್ನೋದು ಡಿಫ್ರೆನ್ಸ್ ಅಮೌಂಟು ಆತನಿಗೆ ಲಾಭವಾಗಿರುತ್ತೆ ಅನ್ನುವಂಥ ವಿಚಾರ ಆ ಹೂಡಿಕೆದಾರನಿಗೆ. ಒಂದು ವೇಳೆ ಆ ಹೂಡಿಕೆದಾರ ಸೆಕೆಂಡರಿ ಮಾರ್ಕೆಟ್ನಲ್ಲಿ ಕೂಡ ಹೋಗಿ ಅದನ್ನು ಮಾರ್ಬೋದು. 800 ರೂಪಾಯಿ ಟ್ರೆಷರಿ ಬಿಲ್ಲನ್ನು 900 ರೂಪಾಯಿ ಫೇಸ್ ವ್ಯಾಲ್ಯೂಗೆ ಮಾರ್ಬೋದು. ಅದರ ಮೂಲಕನೂ ಸಹ ಆತ 100 ರೂಪಾಯಿನ ಒಂದು ಲಾಭವನ್ನು ಪಡ್ಕೊಳ್ತಾನೆ ಅನ್ನುವಂಥ ವಿಚಾರ ಅಲ್ಪಾವಧಿಯಲ್ಲಿ, ಶಾರ್ಟ್ ಟರ್ಮಲ್ಲಿ ಅನ್ನುವಂಥ ವಿಷಯ. ಸೊ ಮಿನಿಮಮ್ ಈ ಟ್ರೆಷರಿ ಬಿಲ್ಲಲ್ಲಿ ನಾನು ಹೇಳ್ದಂಗೆ 14 days, 91 days, 182 days and 364 days ಅಂತ. ಈ ಹಿಂದೆ ಹೇಳಿದಂತಹ Call Money ಆಪ್ಷನಲ್ಲಿ 2ರಿಂದ 14 ದಿನಗಳ ಒಂದು ಅವಧಿ ಇದೆ ಅನ್ನುವಂಥ ಒಂದು ವಿಚಾರ. ಎಲ್ಲ ನಾನು ಪಟ್ಟಿ ಮಾಡ್ಕೊಂಡಿದ್ದೀನಿ, ಅದನ್ನು ನೋಡಿಕೊಂಡು ಮೆನ್ಷನ್ ಮಾಡಿಕೊಂಡೇ ನಿಮಗೆ ಹೇಳಬೇಕು, ತಪ್ಪಾಗಬಾರ್ದು ಮಾಹಿತಿಯನ್ನು, ಅದಕ್ಕೋಸ್ಕರ ರೆಫರೆನ್ಸಿಗೆ ಇಟ್ಕೊಂಡಿದ್ದೀನಿ. ಮೂರನೇ ಒಂದು ವಿಷಯ ಏನು ಅಂದರೆ ಈ Certificate of Deposit ಅಂತ ಹೇಳಿ. Certificate of Deposit ಯಾರು ಅಂದರೆ ಪ್ರಾಮಿಸರಿ ನೋಟ್ಸನ್ನು ಹೊರಡಿಸುತ್ತೆ. ಈ ಪ್ರಾಮಿಸರಿ ನೋಟ್ಸನ್ನು ಬ್ಯಾಂಕ್ಸ್ ಮತ್ತು ಫಿನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಮಾತ್ರ ಈ ಒಂದು ಸರ್ಟಿಫಿಕೇಟ್ ಆಫ್ ಡೆಪಾಸಿಟನ್ನು ಹೊರಡಿಸುತ್ತೆ ಅನ್ನುವಂಥ ವಿಷಯ. ಇದರ ಒಂದು ಅವಧಿ ಕೂಡ 7 ದಿನದಿಂದ 1 ವರ್ಷದವರೆಗಿರುತ್ತೆ. Short term debt instrument ಆಗಿ ಇದಿರುತ್ತೆ.
ಇದರಲ್ಲೂ ಸಹ ಈ ಹಿಂದೆ treasury bill RBI government of India ದ ಪರವಾಗಿ ಹೇಗೆ ಈ ಒಂದು ಟ್ರೆಷರಿ ಬಿಲ್ ಅಥವಾ ಟಿ ಬಿಲ್ಲನ್ನು ಹೊರಡಿಸುತ್ತೋ ಅದೇ ರೀತಿ ಸರ್ಟಿಫಿಕೇಟ್ ಆಫ್ ಡೆಪಾಸಿಟನ್ನು ಬ್ಯಾಂಕ್ಗಳು ಅಥವಾ ಹಣಕಾಸಿನ ಸಂಸ್ಥೆಗಳು ಹೊರಡಿಸುತ್ತೆ ಅನ್ನುವಂಥ ಒಂದು ವಿಷಯ. ಕಾನ್ಸೆಪ್ಟ್ ಅದೇ ಥರನೇ ಇದೆ. ನಾಲ್ಕನೇದು ಬಂದ್ಬಿಟ್ಟು ಕಮರ್ಷಿಯಲ್ ಪೇಪರ್ ಅಂತ ಹೇಳಿ. ಈ ಕಮರ್ಷಿಯಲ್ ಪೇಪರ್ ಅನ್ನೋದು ಒಂದು ರೀತಿ ಅನ್ಸೆಕ್ಯೂರ್ಡ್ ಶಾರ್ಟ್ ಟರ್ಮ್ ಲೋನ್ ಇದನ್ನು ಹೇಳಲಾಗುತ್ತೆ. ಇದನ್ನು ಕಾರ್ಪೊರೇಟ್ಸ್ ಮತ್ತು ಫಿನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಈ ಒಂದು ಹಣಕಾಸಿನ ಯಂತ್ರವಾದಂಥ ಕಮರ್ಷಿಯಲ್ ಪೇಪರನ್ನು ಬಿಡುಗಡೆ ಮಾಡ್ತಾರೆ. ಅವರಿಗೆ ಶಾರ್ಟ್ ಟರ್ಮಲ್ಲಿ ಹಣದ ಅವಶ್ಯಕತೆ ಬೇಕು ಅಂದಾಗ ಈ ಕಮರ್ಷಿಯಲ್ ಪೇಪರನ್ನು ನೀಡ್ತಾರೆ. 7 ದಿನದಿಂದ 1 ವರ್ಷದ ಅವಧಿಯವರೆಗೂ ಈ ಕಮರ್ಷಿಯಲ್ ಪೇಪರ್ನ ಒಂದು ವ್ಯಾಲಿಡಿಟಿ ಇರುತ್ತೆ. ಅಂದರೆ 7 ದಿನದ್ದು ಕಮರ್ಷಿಯಲ್ ಪೇಪರ್ ಇದೆ, 1 ವರ್ಷದ್ದು ಕೂಡ ಕಮರ್ಷಿಯಲ್ ಪೇಪರ್ ಸಿಗುತ್ತೆ ಅನ್ನುವಂಥ ವಿಷಯ. ಅಂತಿಮವಾಗಿ ಐದನೇ ಒಂದು ಹಣಕಾಸಿನ ಯಂತ್ರ Bill of Exchange. ಈ Bill of Exchange ಅನ್ನೋದು ಸೆಕ್ಷನ್ 5 ನೆಗೋಸಿಯೇಬಲ್ ಆ್ಯಕ್ಟ್ 1881 ಅಡಿಯಲ್ಲಿ ಇದನ್ನು ತರಲಾಗಿದೆ ಅನ್ನುವಂಥ ವಿಚಾರ. ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ನಾವೀಗ ತಿಳ್ಕೊಳ್ಳೋಣ. ಒಬ್ಬ ಹೋಲ್ಸೇಲರ್ ಇದ್ದಾರೆ, ಒಬ್ಬರು ರಿಟೇಲರ್ ಇದ್ದಾರೆ. ಹೋಲ್ಸೇಲರ್ ತಮ್ಮ ಗೂಡ್ಸನ್ನು ಈ ರಿಟೇಲರಿಗೆ ಕಳಿಸ್ತಾರೆ. ರಿಟೇಲರ್ ಬಳಿ ಹಣ ಇರೋದಿಲ್ಲ. ಬದಲಿಗೆ ಬಿಲ್ಸ್ ಆಫ್ ಎಕ್ಸ್ಚೇಂಜ್ ಅಂತ ನಾವೇನು ಕರಿತೀವಿ, ಬಿಲ್ ಆಫ್ ಎಕ್ಸ್ಚೇಂಜನ್ನು ಈ ಹೋಲ್ಸೇಲರ್ ರಿಟೇಲರಿಗೆ ಕಳಿಸ್ತಾನೆ. ಅದರಲ್ಲಿ ಏನಿರುತ್ತೆ ಅಂದರೆ ಒಂದು 30 ದಿನ ಅಥವಾ 45 ದಿನದ ಬಳಿಕ ಹಣವನ್ನು ಬ್ಯಾಂಕಿಗೆ ನೀವು ಜಮಾ ಮಾಡಿ ಬಡ್ಡಿ ಸಮೇತ ಅಂತ ಇರುತ್ತೆ. ಸೊ ಈ ಹೋಲ್ಸೇಲರಿಗೆ ಹಣ ಯಾರು ಕೊಡ್ತಾರೆ ಅಂದರೆ ಆ ಬ್ಯಾಂಕ್ ಏನಿದೆ ಆ ಬ್ಯಾಂಕ್ ಈ ಹೋಲ್ಸೇಲರಿಗೆ ಹಣ ಕೊಡುತ್ತೆ. 30 ದಿನದ ಬಳಿಕ ಆ ರಿಟೇಲರ್ ಯಾರಿರ್ತಾರೋ ಬ್ಯಾಂಕ್ ಹತ್ರ ಹೋಗಿ ಹಣವನ್ನು ಬಡ್ಡಿ ಸಮೇತ ಪಾವತಿ ಮಾಡ್ತಾನೆ ಅನ್ನುವಂಥ ವಿಚಾರ. ಇದು ಬಿಲ್ಸ್ ಆಫ್ ಎಕ್ಸ್ಚೇಂಜ್ ಸಿಂಪಲ್ ಆಗಿ ಸರಳವಾಗಿ ಅರ್ಥೈಸುವ ರೀತಿಯಲ್ಲಿ ನಾನು ಹೇಳಿದೆ. ಈಗ ನಾನು ಹೇಳುವಂಥ ಒಂದು ಅಂಶಕ್ಕೆ ಬರೋಣ. ಮುಖ್ಯವಾದಂಥ ಅಂಶ ಅದೇ ನಾನು ಫಸ್ಟ್ ಕೇಳಿದಂಥ ಒಂದು ಪ್ರಶ್ನೆ, ಬ್ಯಾಂಕ್ ನಿಮಗೆ ಮೋಸ ಮಾಡ್ಬೋದಾ, can banks cheat us ಅನ್ನುವಂಥ ಒಂದು ಪ್ರಶ್ನೆ. ಯಾಕೆ ಇದನ್ನು ನಾನು ಕೇಳ್ತೀನಿ ಅಂತಂದರೆ, ಸಾಧಾರಣವಾಗಿ ಈಗ ನಾವು ಗಮನಿಸೋದಾದರೆ ನಮ್ಮ ಬ್ಯಾಂಕಿಂಗ್ ವ್ಯವಸ್ಥೆ ಈಗ ನೋಡೋದಾದರೆ ಎಲ್ಲದೂ ಸಹ ಡಿಜಿಟಲೀಕರಣ ಆಗಿದೆ. ಸೊ ಪ್ರತ್ಯೇಕವಾದಂಥ ಸಾಫ್ಟ್ವೇರ್ಗಳಿದ್ದಾವೆ, ಬ್ಯಾಂಕಿಂಗ್ ಆ್ಯಪ್ಗಳೆಲ್ಲ ಬಂದಿದ್ದಾವೆ. ಒಂದು ವೇಳೆ ಬ್ಯಾಂಕಿಂಗ್ ಸಂಸ್ಥೆ, ನಾನು ಯಾವುದೇ ಒಂದು ಬ್ಯಾಂಕನ್ನ ಇಲ್ಲಿ ದೂಷಿಸೋದಿಲ್ಲ, ಒಂದು XYZ ಅನ್ನುವಂಥ ಒಂದು ಬ್ಯಾಂಕಿಂಗ್ ಸಂಸ್ಥೆ ಒಂದು ABC ಅನ್ನುವಂಥ ಸಾಫ್ಟ್ವೇರ್ ಕಂಪನಿಯ ಒಂದು ಬ್ಯಾಂಕಿಂಗ್ ಸಾಫ್ಟ್ವೇರ್ನ ತೊಗೊಂಡಿರುತ್ತೆ ಅಂತ ಅಂದ್ಕೊಳ್ಳಿ. ಅದರಲ್ಲಿ ಬೈ ಪರ್ಪಸ್ಫುಲಿ ಕೆಲವೊಂದು ಬಗ್ಸ್ಗಳನ್ನು ಹಾಕಿರುತ್ತೆ. ಬಗ್ಸ್ ಅಂದರೆ ಎರರ್ಸ್. ಅದು ಯಾವ ರೀತಿ ಅಂದರೆ ಟ್ರಾನ್ಸಾಕ್ಷನ್ ಮಾಡಬೇಕಾದ್ರೆ ಹಣ ಕಟ್ಟಾಗೋ ರೀತಿಯಲ್ಲಿ ATM ಮೆಷಿನ್ಗಳಲ್ಲಾಗಿರ್ಬೋದು, ಅಥವಾ internet banking ಮಾಡಬೇಕಾದ್ರೆ ಡೆಬಿಟ್ ಮಾಡಬೇಕಾದ್ರೆ ಹಣ ಕಟ್ಟಾಗಿ ಹೋಗಿ ಆ ಹಣ ಮತ್ತೆ ಬರದೇ ಇರುವಂಥ ಒಂದು ವಿಷಯ ಆಗಿರ್ಬೋದು, ಅಥವಾ ಈ ರೀತಿ ಒಂದು ಹಣ ಮೆಷಿನಲ್ಲಿ ತೆಗಿಬೇಕಾದಂಥ ಒಂದು ಲೋಪದೋಷ, ಅಥವಾ ಆನ್ಲೈನ್ ಪೇಮೆಂಟಲ್ಲಿ ಆಗುವಂಥ ಒಂದು ಲೋಪದೋಷ, ಪೇಮೆಂಟ್ ಡಿಕ್ಲೈನ್ ಆಗಿ ಹಣ ಡಿಡಕ್ಟ್ ಆಗುವಂಥ ಒಂದು ಲೋಪದೋಷ ಆಗಿರ್ಬೋದು. ಬೈ ಪರ್ಪಸ್ ಆಗಿ ಈ ರೀತಿಯಾದಂಥ ಬಗ್ಸ್ಗಳನ್ನು ಮಾಡೋದ್ರ ಮೂಲಕ ಬ್ಯಾಂಕ್ಗಳಿಗೆ ಶಾರ್ಟ್ ಟರ್ಮಲ್ಲಿ ಅದು ಪ್ರಾಫಿಟನ್ನು ಜನ್ರೇಟ್ ಮಾಡಿಕೊಡುವಂಥ ಸಾಧ್ಯತೆಗಳು ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ ನಮಗೆ ಕಾಡುತ್ತೆ. ಯಾಕೆ ಇದನ್ನು ನಾನು ಹೇಳ್ತಿದ್ದೀನಿ ಅಂತಂದರೆ, ಇದರಲ್ಲಿ ಸಹ ಬ್ಯಾಂಕಿಗೆ ಇನ್ಕಮ್ ಇದೆ. ಯಾಕೆಂದರೆ ನೀವು ಒಂದು ಎಕ್ಸಾಂಪಲ್ ಕೊಡ್ತೀನಿ. ಯಾರೋ ಒಬ್ಬ ವ್ಯಕ್ತಿ ಇದ್ದಾರೆ, ಆ ವ್ಯಕ್ತಿಯ ಹೆಸರು ಡೆಲ್ಟಾ ಅಂತ ಇಟ್ಕೊಳ್ಳಿ. ಆ ಡೆಲ್ಟಾ ಅನ್ನುವಂಥ ವ್ಯಕ್ತಿ ಯಾರಿದ್ದಾರೋ ATMಗೆ ಹೋಗ್ತಾರೆ. ATMಗೆ ಹೋಗಿ ಹಣವನ್ನು ಸ್ವೈಪ್ ಮಾಡ್ತಾರೆ. ಹಣವನ್ನು ಸ್ವೈಪ್ ಮಾಡಿದಾಗ, ಅಂದರೆ ಕಾರ್ಡ್ ಹಾಕಿ ಹಣ ತೆಗಿಯೋಕ್ಕೆ ಅಂತ ಹೋದಾಗ ಹಣ ಡಿಡಕ್ಟ್ ಆಯಿತು ಅಂತ ಮೆಸೇಜ್ ಬರುತ್ತೆ, ಆದರೆ ATM ಮಿಷಿನಿಂದ ಹಣ ಬಂದಿರೋದಿಲ್ಲ. ಬ್ಯಾಂಕಲ್ಲಿ ಹೋಗಿ ಕೇಳ್ತಾರೆ, ಸುಮಾರು 24 ಅವರ್ಸ್ ಆಗ್ಬೋದು ಸರ್, ಇಲ್ಲ 48 ಅವರ್ಸ್ ಆಗ್ಬೋದು ಸರ್ ಅನ್ನುವಂಥ ಒಂದು ವಿಷಯ ಇರುತ್ತೆ, ಆ ಬ್ಯಾಂಕಿನವರು ಹೇಳ್ತಾರೆ. ಸೊ ಹೀಗಿರ್ಬೇಕಾದ್ರೆ ನಮಗೊಂದು ಪ್ರಶ್ನೆ ಕಾಡೋದೇನು ಅಂದರೆ, ಈ ಒಂದು Call Money ಅಥವಾ ಈ ಒಂದು Notice Money ಅಂತ ಕೂಡ ಇದೆ, ಬ್ಯಾಂಕ್ಗಳು ಇದನ್ನು ಸಹ ಕೊಡುತ್ತೆ, 2ರಿಂದ 14 ದಿನದ ಒಂದು ವ್ಯಾಲಿಡಿಟಿ. ಆದ್ದರಿಂದ 48 ಅವರ್ಸ್ ಬಿಟ್ಟು ನಿಮಗೆ ಹಣ ಬರುತ್ತೆ ಅಂತ ಹೇಳೋದು 2 ದಿನದ ಒಂದು ಸಮಯ. ಸೊ ಈ Notice Money ಅನ್ನುವಂಥ ಒಂದು ಅಕೌಂಟಿಗೆ ಹಣವನ್ನು ವರ್ಗಾವಣೆ ಮಾಡಿ ಬಡ್ಡಿಯನ್ನು ತಗೊಂಡು ಬಳಿಕ ಅಸಲನ್ನು ಮತ್ತೆ ಗ್ರಾಹಕರಿಗೆ ಹಾಕ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಕಾಡುತ್ತೆ. ಹಾಗೆ ಇನ್ನೊಂದು ಎಕ್ಸಾಂಪಲ್, ಆಲ್ಫಾ ಅನ್ನುವಂಥ ಒಬ್ಬ ವ್ಯಕ್ತಿ, ಆ ವ್ಯಕ್ತಿಯ ತಾಯಿ ತೀರ್ಕೊಂಡು ಹೋದರು ಅಂತ ಅಂದ್ಕೊಳ್ಳೋಣ ಉದಾಹರಣೆಗೆ. ತಾಯಿಯ ಹೆಸರಲ್ಲಿ ಬ್ಯಾಂಕಿನ ಖಾತೆ ಇದೆ. ಆ ತಾಯಿ ಹೆಸರಲ್ಲಿರುವಂಥ ಬ್ಯಾಂಕಿನ ಖಾತೆಯನ್ನು ಕ್ಲೋಸ್ ಮಾಡಬೇಕು ಅಂತ ಹೋಗ್ತಾರೆ, ಎಲ್ಲ ಲೆಟರ್ಸ್ ಎಲ್ಲ ಕೊಟ್ಟೆಲ್ಲ ಬರ್ತಾರೆ. ಆದರೂ ಸಹ ಆ ಪ್ರಾಸೆಸ್ಸಿಗೆ ಒಂದು ವಾರ 15 ದಿನ ಆಗುತ್ತೆ ಅಂತ ಹೇಳ್ತಾರೆ. ಸೊ ಈ ಒಂದು ಪ್ರಶ್ನೆ ಯಾಕೆ ಹಣವನ್ನು ವರ್ಗಾವಣೆ ಮಾಡೋದಕ್ಕೆ ಸೂಕ್ತವಾದಂಥ ದಾಖಲೆಗಳಿದೆ ಮತ್ತು ಸೂಕ್ತವಾದಂಥ ನಾಮಿನಿಯು ಅವರಾಗಿರ್ಬೇಕಾದ್ರೆ ಯಾಕೆ ಸಡನ್ನಾಗಿ ಆ ಹಣವನ್ನು ವರ್ಗಾವಣೆ ಮಾಡಲ್ಲ ಅಕೌಂಟಿಗೆ, ಎಲ್ಲ ಡಿಜಿಟಲೀಕರಣ ಆಗಿದೆ ಅನ್ನುವಂಥ ಪ್ರಶ್ನೆ ನಮಗೆ ಕಾಡ್ಬೋದು. ಸೊ ಆಗಲೂ ಸಹ ಈ ಒಂದು ಪ್ರಶ್ನೆ ನಮಗೆ ಕಾಡುವಂಥ ಒಂದು ವಿಷಯ ಏನು ಅಂದರೆ, ಒಂದು ವೇಳೆ ಹಣವನ್ನು ಈ ಹಣಕಾಸಿನ ಶಾರ್ಟ್ ಟರ್ಮ್ ಹಣಕಾಸಿನ ಯಂತ್ರಗಳಾದಂತಹ Notice Money ಆಗಿರಲಿ, ಕಾಲ್ ಮನಿಗಳಾಗಿರಲಿ, ಅಥವಾ Certificate of Deposit ಅಂತ ನಾವೇನು ಹೇಳಿದ್ವಿ CDs ಅಂತ, ಅದರಲ್ಲಿ ಹಣವನ್ನು ವರ್ಗಾವಣೆ ಮಾಡಿ ಪಾರ್ಕ್ ಮಾಡಿಟ್ಟು ಬಡ್ಡಿಗಳನ್ನೆಲ್ಲ ತಿಂದು ಅಸಲನ್ನು ಮತ್ತೆ ವಾಪಸ್ಸು 7 ದಿನದ ನಂತರವೋ ಅಥವಾ ಈ ನೋಟಿಸ್ ಮನಿಯ ಮೂಲಕ 2 ದಿನದ ನಂತರವೋ ಅಥವಾ 14 ದಿನ 2 ವಾರದ ನಂತರವೋ ಹಾಕ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಕಾಡುತ್ತೆ. ಒಂದು ವೇಳೆ ಆ ಥರ ಹಾಕ್ತಾರಾ ಇಲ್ವಾ ಅನ್ನೋದನ್ನು ನಿಮ್ಮೆದುರುಗಡೆ ನಾನು ಬಿಟ್ಟಿದ್ದೀನಿ. ಯಾಕಂದರೆ ಹಣಕಾಸಿನ ಯಂತ್ರಗಳ ಬಗ್ಗೆ ಫುಲ್ಲಾಗಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಮತ್ತು ಈ ಒಂದು ಸನ್ನಿವೇಶಗಳನ್ನು ಸಹ ಒಂದು ಕೇಸ್ ಸ್ಟಡಿನ ಸಹ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಅದರಿಂದ ನಿಮಗೆ ಏನು ಅನಿಸುತ್ತೆ ಅನ್ನುವಂಥ ಅಭಿಪ್ರಾಯವನ್ನು ಒಂದು ಓಪನ್ ಎಂಡೆಡ್ ಕ್ವಶನ್ ಆಗಿ ಈ ಒಂದು ಕ್ವಶನನ್ನು ಬಿಡ್ತಾ ನಿಮ್ಮ ಅನಿಸಿಕೆಗಳನ್ನು ದಯಮಾಡಿ ನಮ್ಮ ಕಮೆಂಟ್ಗಳಲ್ಲಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ KFETakannada YouTube channel ಪರವಾಗಿ ನಿಮ್ಮ ಸಂದೇಶ.